ಆಕಾಶವಾಣಿ ಮಡಿಕೇರಿ. ಕಾರ್ಯಕ್ರಮ ಮಹಿಳಾಲೋಕ. ಶ್ರೋತೃಗಳೇ ನಮಸ್ಕಾರ. ಇವತ್ತಿನ ಮಹಿಳಾ ಲೋಕಕ್ಕೆ ನಿಮಗೆಲ್ಲ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಿಮ್ಮ ರೇಡಿಯೋ ಗೆಳತಿ ವಿದ್ಯಾ. ಸಮಸ್ತ ಕೇಳುಗರಿಗೂ ಹುತ್ತರಿ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ ಈಗ ಕೇಳಿ ಹುತ್ತರಿ ಹಬ್ಬದ ಪ್ರಯುಕ್ತ ವಿಶೇಷ ಸಂಯೋಜಿತ ಕಾರ್ಯಕ್ರಮ. ಪ್ರಸ್ತುತಪಡಿಸುತ್ತಾರೆ ವಿರಾಜ್ಪೇಟೆ ಮೈತಾಡಿಯ ಸಣ್ಣುವಂಡ ಪ್ರೊಫೆಸರ್ ತೇಜ SB.
ಎಲ್ಲಿ ಭೂರಮೆ ದೇವ ಸನ್ನಿಧಿ ಬಯಸಿ ಬಿಮ್ಮನೆ ಬಂದಳೋ, ಎಲ್ಲಿ ಮೋಹನಗಿರಿಯ ಬೆರಗಿನ ರೂಪಿನಿಂದಲಿ ನಿಂದಳೋ, ಎಲ್ಲಿ ಭೂರಮೆ ದೇವ ಸನ್ನಿಧಿ ಬಯಸಿ ಬಿಮ್ಮನೆ ಬಂದಳೋ, ಎಲ್ಲಿ ಮೋಹನಗಿರಿಯ ಬೆರಗಿನ ರೂಪಿನಿಂದಲಿ ನಿಂದಳೋ, ಎಲ್ಲಿ ಮುಗಿಲಲಿ ಮಿಂಚಿನೋಳ್ ಕಾವೇರಿ ಹೊಳೆ ಹೊಳೆ ಹೊಳೆವಳೋ, ಎಲ್ಲಿ ನೆಲವನು ತಣಿಸಿ ಜನಮನ ಹೊಲದ ಕಳೆ ಕಳೆ ಕಳೆವಳೋ, ಅಲ್ಲಿ ಆ ಕಡೆ ನೋಡಲ, ಅಲ್ಲಿ ಕೊಡವರ ನಾಡಲ, ಅಲ್ಲಿ ಕೊಡವರ ಬೀಡಲ.
ಕರ್ನಾಟಕ ಸಾಂಸ್ಕೃತಿಕ ವೈಭವಗಳ ತವರೂರು. ತನ್ನ ಒಡಲಿನಲ್ಲಿ ನಿಸರ್ಗದತ್ತವಾದ ಆಚರಣೆಗಳನ್ನು ವಿಧಿವತ್ತಾಗಿ ನೆರವೇರಿಸುವ ಪರಂಪರೆಯೊಂದನ್ನು ಹೊಂದಿದೆ. ನಾಡು ಸಮೃದ್ಧವಾಗಲು ನಿಸರ್ಗ ತನ್ನದೇ ಆದ ಕೊಡುಗೆಯನ್ನು ನೀಡುತ್ತಲೇ ಬಂದಿದೆ. ಅಂತಹ ಮಹತ್ತಿನ ಪ್ರಾದೇಶಿಕ ವಾತಾವರಣವನ್ನು ಹೊಂದಿರುವ ಕರ್ನಾಟಕದ ಬಹುವನ ಬೀಡುಗಳಲ್ಲಿ ಕೊಡಗಿನ ರಮ್ಯ ಪರಂಪರೆ ಒಂದು. ಅಲ್ಲಿನ ನಿಸರ್ಗ ಸಂಪತ್ತು ಕಣ್ಮನ ಸೆಳೆಯುವಂತೆಯೇ ಕೊಡವರ ಪ್ರಾಕೃತಿಕ ಕೊಡುಗೆಯ ಅನನ್ಯತೆಗೆ ಪೊಡಮಡುವ ಆಚರಣೆಗಳು ವಿಶೇಷವಾದವುಗಳೇ.
ಪ್ರಕೃತಿಯ ಫಲಾನುಭವಿಗಳಾದ ನಾವು ಆ ರೀತಿಯ ಒಂದು ಋಣದಾಯಿತ್ವದ ರಮ್ಯ ಕಲ್ಪನೆಯನ್ನು ಇಟ್ಟುಕೊಳ್ಳುವುದು ಒಳಿತು. ಅಂತಹ ಕೃತಜ್ಞತಾ ಪೂರ್ವ ಆಚರಣೆಗಳಲ್ಲಿ ಕೊಡಗಿನ ಅಸ್ಮಿತೆಯ ಪರ್ವ ಹುತ್ತರಿ. ಹುತ್ತರಿ ಸೃಷ್ಟಿಗೊಂಡದ್ದು, ಬೆಳೆದು ಬಂದದ್ದು ಎಲ್ಲವೂ ಸರ್ವೇ ಸಾಮಾನ್ಯವಾದ ಭೂಮಡಿಲಿನ ವಿಸ್ಮಯದಲ್ಲಿ. ಅಂತಹ ವಿಸ್ತೃತ ಆಚರಣೆಯ ಕೃತಜ್ಞತೆಯನ್ನು ಈ ರೀತಿಯಾಗಿ ವಿವರಿಸಿಕೊಳ್ಳಬಹುದು. ಪುತ್ತರಿ ಇದೊಂದು ಸುಗ್ಗಿ ಹಬ್ಬ. ಕನ್ನಡ ನಾಡಿನ ತುಂಬ ಬೇರೆಲ್ಲೆಡೆ ಸಂಕ್ರಾಂತಿ ಎಂದು ಆಚರಿಸುವ ಹಬ್ಬದಂತೆಯೇ ಕೊಡಗಿನವರಿಗೆ ಈ ಪುತ್ತರಿ. ಪುತ್ತರಿ ಎಂದರೆ ಪುದಿಯ ಅರಿ, ಹೊಸ ಅಕ್ಕಿ ಎಂದರ್ಥ. ಗದ್ದೆಯಲ್ಲಿ ಭತ್ತದ ಬೆಳೆ ಕಟಾವಿನ ಸಮಯ ಬಂದಾಗ ಆ ಧಾನ್ಯಲಕ್ಷ್ಮಿಯನ್ನು ತಮ್ಮ ಮನೆಗೆ ಸ್ವಾಗತಿಸಿ, ಸತ್ಕರಿಸಿ ಸಂಭ್ರಮಿಸುವ ಹಬ್ಬವೇ ಹುತ್ತರಿಯಾಗಿದೆ.
ಬನದ ಮಕ್ಕಳಾದ ಕೊಡವರ ಹಬ್ಬಗಳಲ್ಲಿ ಇದೊಂದು ವಿಶಿಷ್ಟ ವಿಭಿನ್ನ ರೀತಿಯ ಹಬ್ಬವಾಗಿದೆ. ಸಾಮಾನ್ಯವಾಗಿ ಈ ಹಬ್ಬವು ಕೊಡವರ ಕಾಲಮಾನದ ದಲ್ಮ್ಯಾರು ಮಾಸ ಅಂದರೆ ನವೆಂಬರ್ ಡಿಸೆಂಬರ್ ತಿಂಗಳ ರೋಹಿಣಿ ಕೃತಿಕಾ ನಕ್ಷತ್ರದಲ್ಲಿ ಬರುತ್ತದೆ. ಈ ಹಬ್ಬವು ಒಂದು ವಾರದವರೆಗೆ ನಡೆಯುತ್ತದೆ. ಇದನ್ನು ಪುತ್ತರಿ ಪೊಳ್ದು ಎಂದು ಕರೆಯುತ್ತಾರೆ. ಕೊಡಗಿನ ಕುಲದೈವವಾದ ಇಗ್ಗುತಪ್ಪ ದೇವಸ್ಥಾನದಲ್ಲಿ ಹುತ್ತರಿ ಹಬ್ಬವನ್ನು ಇಂತಹ ದಿನವೇ ನಡೆಸಬೇಕೆಂದು ಸಂಬಂಧಪಟ್ಟ ತಕ್ಕರು ತೀರ್ಮಾನಿಸಿದ ಅನಂತರ ಪ್ರತಿ ಮನೆ ಮಂದು ಎಲ್ಲೆಲ್ಲೂ ಹಬ್ಬದ ಸಿದ್ಧತೆ ನಡೆಯುತ್ತದೆ. ಇದನ್ನು ಈಡು ಎನ್ನಲಾಗುತ್ತದೆ. ಈಡು ಎಂದರೆ ಹಬ್ಬದ ಪೂರ್ವ ಸಿದ್ಧತೆ ಅಥವಾ ತಾಲೀಮು ಎಂದು ಹೇಳಬಹುದು. ಹುತ್ತರಿ ಹಬ್ಬಕ್ಕೆ 7 ದಿವಸ ಅಥವಾ 10 ದಿವಸ ಮೊದಲು ಆಯಾ ಗ್ರಾಮದ ಹಿರಿಯರು, ತಕ್ಕರು ಮತ್ತು ಯುವಕರು ಗ್ರಾಮದ ಮಂದಿನಲ್ಲಿ ಸೇರಿ ವಿವಿಧ ರೀತಿಯ ಕೋಲಾಟದ ನೃತ್ಯವನ್ನು ತಾಲೀಮು ನಡೆಸುತ್ತಾರೆ. ಹಬ್ಬದ ಅನಂತರ ಊರು ಮಂದಿನಲ್ಲಿ ನೃತ್ಯ ಪ್ರದರ್ಶನವನ್ನು ಮಾಡುತ್ತಾರೆ. ಇದಕ್ಕೆ ಗ್ರಾಮದ ಪ್ರತಿ ಮನೆಯಿಂದ ಒಬ್ಬರಾದರೂ ಹೋಗಲೇಬೇಕು. 6 ವಯಸ್ಸಿನ ಮಕ್ಕಳಿಂದ ಹಿಡಿದು ವಯಸ್ಸಾದ ಹಿರಿಯರು ಈಡಿನಲ್ಲಿ ಭಾಗವಹಿಸುತ್ತಾರೆ. ಇಲ್ಲಿ ಸ್ತ್ರೀಯರಿಗೆ ಅವಕಾಶವಿರುವುದಿಲ್ಲ. ಇದರಲ್ಲಿ ಭೇದ ಬುದ್ಧಿಗಿಂತಲೂ ಹೆಣ್ಣು ಮಕ್ಕಳ ಜತನವೇ ಮುಖ್ಯವಾಗಿ ಈ ಸಿದ್ಧತೆಯಲ್ಲಿ ಅವರಿಗೆ ನಿಷೇಧವನ್ನು ಹೇರಲಾಗಿದೆ. ಅಂದರೆ ಈ ಸಿದ್ಧತೆಯೆಲ್ಲವೂ ಸಂಜೆ 6ರ ನಂತರ ಜರುಗುವುದರಿಂದ ಮತ್ತು ಬೆತ್ತದ ಕೋಲಾಟವಾದುದರಿಂದ ಸ್ತ್ರೀಯರನ್ನು ದೂರ ಉಳಿಸಲಾಗಿದೆ ಎಂಬುದು ನಮ್ಮ ಹಿರಿಯರ ಆರೋಗ್ಯಪೂರ್ಣ ತಿಳಿವಳಿಕೆ. ಈ ಸಿದ್ಧತೆಯನ್ನು ಪ್ರದರ್ಶಿಸಲು ಹಬ್ಬದ ಮಾರನೇ ದಿವಸ ಅಪರಾಹ್ನದ ನಂತರ ಪುರುಷರ ಈ ಕೋಲಾಟವನ್ನು ಸ್ತ್ರೀಯರೆಲ್ಲ ನೋಡಲು ಅವಕಾಶವಿರುತ್ತದೆ. ಇದರಲ್ಲಿ 8-10 ಬಗೆಯ ನೃತ್ಯವಿರುತ್ತದೆ. ಹಬ್ಬದ ಕೊನೆಯ ದಿನದಂದು ಊರೋರ್ಮೆ ಅಂದರೆ ಪರ ಇರುತ್ತದೆ.
ಪುತ್ತರಿ ಪೌದು ನಮ್ಮ ನೆರಕಟ್ಟಿ ಕದ ಅಡುಪ ಪುತ್ತರಿ ಪೋಲಿ ಪೋಲಿ ದೇವಾ.
ಪುತ್ತರಿ ಪೌದು ನಮ್ಮ ನರಕಟ್ಟಿ ಕದು ಅಡುಪ ಪುತ್ತರಿ ಪೊಲ್ಲಿ ಪೊಲ್ಲಿ ದೇವಾ.
ಕೋಲಾಡೊಂಡು ಬಾರಿ ಮಂದ ಕುಡಿತ ಪುತ್ತರಿ ಕೋಲಾಡೊಂಡು ಬಾರಿ.
ಹೇ ಕೋಲಾಡಂಡು ಬಾರಿ ಮಂದು ಕುಡಿತ ಪುತ್ತರಿ ಕೋಲಾಡಂಡು ಬಾರಿ. ಪುತ್ತರಿ
ಪೌದು ನಮ್ಮ ನೆರಕಟ್ಟಿ
ಕದು ಅಡುಪ ಪುತ್ತರಿ
ಪೊಲ್ಲಿ ಪೊಲ್ಲಿ ದೇವಾ.
ಅಮ್ಮಂಡ ಅಜ್ಜಿನಂಡ ಅಜ್ಜಮಡ ಅಜ್ಜಿ ಕುಟೆರ ಅಯ್ಯಂಡ ಐಚಂಡ ಅಪ್ಪನಿರುವಂಡಂಚೇಟಿರ
ಅಳಮಂಡ ಅಪ್ಪಾರಂಡ ಅಲ್ಲಾರಂಡ ಆಪಾಡಂಡ ಚೆಲುವಂಡ ಚೀಕಂಡ ಚೆಪ್ಪುಡಿರ ಚೀಯ ಬೆರ.
ಚಕ್ಕೀರ ಚೌರೀರ ಚೀನಂಡ ಚೇಂದ್ರಿ ಮಾಡ ಚೀಮೀರ ಚೌಂಡೀರ ಚೌಕೀರ ಚಾರಿ ಮಂಡ.
ಕೋಲಾಡಂಡು ಬಾರಿ ಮಂದು ಕುಡಿತ ಪುತ್ತರಿ ಕೋಲಾಡಂಡು ಬಾರಿ.
ಪುತ್ತರಿ ಪೋದು ನಮ್ಮ ನೆರಕಟ್ಟಿ ಕದ ಎಡಪು ಪುತ್ತರಿ ಪೊಲಿ ಪೊಲಿ ದೇವಾ.
ಮೇರಿಯಂಡ ಮೇಕತಂಡ ಮೇಚಂಡ ಮೇಪಾಡಂಡ ಮಾಳೆಟಿರ ಮಂಡೇಟಿರ ಮಣಿಯ ಪಂಡ ಮಂಗ ಪಂಡ.
ನಟುಳ್ಳಂಡ ನಾ ಪಂಡ ನಾಯಂಡ ನಾಯ ಕಂಡ ನಂದೇಟಿರ ನಂಬುಡಿರ ನೆಲ್ಲೀರ ನೆಲ್ಲ ಚಂಡ.
ಪಾಲಂದಿರ ಪುಲಿಯಂಡ ಪಟ್ಟಮಡ ಪಡಿಯಟಿರ ಪುಂಚಟಿರ ಪಾಲೆಕಂಡ ಅಚೇಟಿರ ಅಯ್ಯ ಮಂಡ.
ಕೋಲಾಡಂಡೋ ಬಾರಿ ಮಂದ ಕಡಿತ ಪುತ್ತರಿ ಕೋಲಾಡಂಡ ಬಾರಿ.
ಪುತ್ತರಿ ಪೌದು ನಮ್ಮ ನರಕಟ್ಟಿ ಕದ್ಗಡುಪ ಪುತ್ತರಿ ಪೊಲಿ ಪೊಲಿ ದೇವಾ.
ಕೋದಂಡ ಕೊಳುವಂಡ ಕೊಂಗಂಡ ಕೊಂಗೆಟಿರ ಕೊಕ್ಕಲೇರ ಕೊಂಗೇರಿರ ಕೆಂಜಂಗಡ ಕರ್ತ ಮಡ.
ಕೊಡಂದೇರ ಕೋಟೇರ ಕುಟ್ಟೇಟಿರ ಕುಲ್ಲೇಟಿರ ಕೈಬುಲಿರ ಕುಂಚೇಟಿರ ಕಟೋಳಿರ ಕಳ್ಳಿ ಚಂಡ.
ಬಟ್ಟೀರ ಬಾಚೀರ ಬಡುವಂಡ ಬಿದ್ದಂಡ ಬಬ್ಬೀರ ಬೊಳುವಂಡ ಬೆಂಜಂಡ ಬಲ್ಲ ಚಂಡ.
ಪೇರೇರ ಮೊಣ್ಣಂಡ ಸುಳ್ಳಿ ಮಡ ಸೋಮಯಂಡ ಮಂಡೆ ಪಂಡ ಮುಕಾಟಿರ ಮತ್ರೀರ ಮಂಡ್ವಂಡ.
ಕೋಲಾಡಂಡೋ ಬಾರಿ ಮಂದ ಕೊಡಿತ ಪುತ್ತರಿ ಕೋಲಾಡಂಡು ಬಾರಿ.
ಹೇ ಪುತ್ತರಿ ಪೌದು ನಮ್ಮ ನರಕಟ್ಟಿ ಕದ್ಗಡುಪ ಪುತ್ತರಿ ಪೊಲ್ಲಿ ಪೊಲ್ಲಿ ದೇವಾ.
ಪುತ್ತರಿ ಕೋಲಾಡಂಡು ಬಾರಿ.
ಪುತ್ತರಿ ಕೋಲಾಡಂಡು ಬಾರಿ.
ಹಬ್ಬದ ಸಿದ್ಧತೆಗಾಗಿ ಊರು ಮಂದಿನಲ್ಲಿರುವ ಆಲದ ಕಟ್ಟೆಯ ಸುತ್ತ ಶುಚಿಗೊಳಿಸುತ್ತಾರೆ. ಈ ಹಬ್ಬದ ಸಂಭ್ರಮವನ್ನು ನೋಡಲು ಬರುವ ಅತಿಥಿ ಅಭ್ಯಾಗತರಿಗೆ ಅಗತ್ಯಕ್ಕೆ ಅನುಗುಣವಾದ ವ್ಯವಸ್ಥೆಯನ್ನು ಮಾಡುತ್ತಾರೆ.
ಮನೆ ಬಳಕೆಯ ಮತ್ತು ಹೊಲಗದ್ದೆಗಳಲ್ಲಿ ಉಪಯೋಗಿಸುವ ಸಕಲ ಪರಿಕರಗಳನ್ನು ಶುಚಿಗೊಳಿಸುತ್ತಾರೆ. ಹಬ್ಬದಲ್ಲಿ ಬೇಕಾಗುವ ಎಲ್ಲ ಸಾಮಗ್ರಿಗಳನ್ನು ತಯಾರು ಮಾಡಿ ಇಟ್ಟುಕೊಳ್ಳುತ್ತಾರೆ. ಅಂದರೆ ಹುತ್ತರಿ ಕುಡಿಕೆ, ಹುತ್ತರಿ ಕುಕ್ಕೆ, ಹುತ್ತರಿ ಚಾಪೆ, ಕುತ್ತಿ, ಕತ್ತಿ, ಕೋವಿ. ಹಿಂದಿನ ಕಾಲದಲ್ಲಿ ಕುಂಬಾರನು ಹುತ್ತರಿ ಕುಡಿಕೆಯನ್ನು ಮಾಡಿ ಪ್ರತಿ ಮನೆಗೂ ತಂದು ಕೊಡುತ್ತಿದ್ದನು. ಒಂದು ಒಕ್ಕಲಿಗೆ ಅಂದರೆ ಒಂದು ಕುಟುಂಬಕ್ಕೆ ಒಂದು ಕುಡಿಕೆ. ಕುಂಬಾರನಿಗೆ ಮನೆಯವರು ಹುತ್ತರಿ ಮರ್ಯಾದೆಯಾಗಿ ಬಾಳೆಹಣ್ಣು, ಅಕ್ಕಿ, ಹುತ್ತರಿ ಹಸಿಟ್ಟು ಕೊಟ್ಟು ಕಳುಹಿಸುತ್ತಿದ್ದರು. ಹಾಗೆಯೇ ಮೇದನು ಹುತ್ತರಿ ಕುಕ್ಕೆ ಮತ್ತು ತಾಳೆಗರಿಯಿಂದ ಚಾಪೆ ನೇಯ್ದು ಕೊಡುತ್ತಿದ್ದನು. ಆತನಿಗೂ ಹುತ್ತರಿ ಮರ್ಯಾದೆಯಾಗಿ ಕಾಸು, ಬಾಳೆಹಣ್ಣು, ಅಕ್ಕಿ, ಹುತ್ತರಿ ಹಸಿಟ್ಟು ಕೊಡುತ್ತಿದ್ದರು. ಮನೆಯನ್ನು ಶುಚಿಗೊಳಿಸಿದ ಮೇಲೆ ಬಾಗಿಲಿನ ಹೊಸ್ತಿಲಿಗೆ ಚೆಂಡು ಹೂವು ಮಾಲೆ ಮಾಡಿ ಹಾಕುತ್ತಾರೆ. ಈ ಹಬ್ಬದಲ್ಲಿ ನೆರೆ ಕಟ್ಟುವುದು ವಿಶೇಷ. ಹುತ್ತರಿ ಹಬ್ಬದ ದಿನ ಮನೆಯ ನಡುಬಾಡೆ ಅಂದರೆ ಹಜಾರದಲ್ಲಿ ತೂಗುದೀಪ ಹಚ್ಚಿ ಚಾಪೆಯನ್ನು ಹಾಸಿ ನೆರೆ ಕಟ್ಟಲು ಪ್ರಾರಂಭಿಸುತ್ತಾರೆ. ನೆರೆ ಕಟ್ಟುವುದು ಅಂದರೆ ವಿವಿಧ ಎಲೆ ಬಳ್ಳಿಗಳನ್ನು ಸೇರಿಸಿದ ಗೊಂಚಲು, ಅಂದರೆ ಅಚ್ಚಿನಾರು, ಕೇಕು ಎಲೆ ಅಂದರೆ ಗೇರು ಎಲೆ, ಕುಂಬಳಿ ಎಲೆ, ಇನ್ನೋಳಿ ಎಲೆ, ಆಲದ ಎಲೆ, ಈ ತರಹದ ಒಂದೊಂದು ಎಲೆಯನ್ನು ಸುತ್ತಿ ಅಚ್ಚಿನಾರಿನಿಂದ ಬಿಗಿದು ಕಟ್ಟಿ ಹುತ್ತರಿ ಕುಕ್ಕೆಯಲ್ಲಿ ಇಟ್ಟು ಹಜಾರದಲ್ಲಿ ಇಟ್ಟಿರುತ್ತಾರೆ. ಒಂದು ರೀತಿಯಲ್ಲಿ ನಮ್ಮ ಸಂಕ್ರಾಂತಿ ಹಬ್ಬದಲ್ಲಿ ಸುಗ್ಗಿ ಸಂಕೇತವಾಗಿ ತಂದಿಡುವ ಮಾವಿನ ಸೊಪ್ಪು, ಅಂಕೋಲೆ ಸೊಪ್ಪು, ಉತ್ತರಾಣಿ ಕಡ್ಡಿ, ಹಲಸಿನ ಎಲೆ, ಅಣ್ಣೆ ಹೂವು ಇವುಗಳನ್ನು ತಂದು ಮನೆಯ ನೆಲಕ್ಕೆ ತೂಗು ಬಿಡುವಂತೆಯೇ ಕೊಡಗಿನ ಈ ಪದ್ಧತಿಯೂ ಕೂಡ. ಇದರ ಜೊತೆಯಲ್ಲಿ ಒಂದು ಸಣ್ಣ ಕುಕ್ಕೆ ತುಂಬ ಭತ್ತ, ಒಂದು ಪಾವಿನಲ್ಲಿ ಅಕ್ಕಿ, ಹುತ್ತರಿ ಕುಡಿಕೆಯಲ್ಲಿ ಹಸಿಟ್ಟು ತುಂಬಿಸಿ ಇಟ್ಟಿರುತ್ತಾರೆ. ಜೊತೆಯಲ್ಲಿ ಬಿದಿರಿನ ಕುತ್ತಿಯಲ್ಲಿ, ಬಿದಿರಿನ ಕುತ್ತಿ ಅಂತಂದರೆ ಹಿಂದಿನ ಕಾಲದಲ್ಲಿ ಬೆತ್ತದ ಕುತ್ತಿಯನ್ನು ಬಳಸುತ್ತಿದ್ದರು. ಇದನ್ನು ಬಿದಿರು ಡುಬ್ಬ ಎಂದು ಹೇಳಬಹುದು. ಆದರೆ ಈಗ ಅದು ಲಭ್ಯವಿಲ್ಲ. ಹಾಗಾಗಿ ಬೆತ್ತದ ಬದಲಾಗಿ ಬಿದಿರಿನ ಕುತ್ತಿಯನ್ನು ಬಳಸುತ್ತಾರೆ.
ಆ ಬಿದಿರಿನ ಕುತ್ತಿಯಲ್ಲಿ ಬಾಳೆ ಎಲೆ ಇಟ್ಟು ಅದರಲ್ಲಿ ಹುತ್ತರಿಗೆಣಸು, ಎಳ್ಳು, ತುಪ್ಪ, ತೆಂಗಿನ ತುರಿ ಹಾಕಿ ಇಟ್ಟಿರುತ್ತಾರೆ. ಅನಂತರ ಹಾಗಲಕಾಯಿಯನ್ನು ಮಧ್ಯಕ್ಕೆ ಎರಡು ಭಾಗ ಮಾಡಿಕೊಂಡು ಅದರಲ್ಲಿ ಒಂದು ಭಾಗವನ್ನು ನಕ್ಷತ್ರದ ರೀತಿಯಲ್ಲಿ ಕತ್ತರಿಸಿಕೊಂಡು ಸ್ವಲ್ಪ ಅಕ್ಕಿ ಹಸಿಟ್ಟನ್ನು ನೀರಾಗಿ ಕಲಸಿಕೊಂಡು ಈ ನಕ್ಷತ್ರದ ರೀತಿಯಲ್ಲಿ ಕತ್ತರಿಸಿಕೊಂಡ ಹಾಗಲಕಾಯಿ ಭಾಗವನ್ನು ಅದರಲ್ಲಿ ಅದ್ದಿ ಎಲ್ಲ ಬಾಗಿಲುಗಳು, ಕಿಟಕಿಗಳ ನಿಲ, ಬಿದಿರು ಡುಬ್ಬ ಎಂದೇಳುವಂತಹ ಬಿದಿರು ಕುತ್ತಿ, ಕೊಯ್ಲು ಕತ್ತಿ, ಕೋವಿ ಎಲ್ಲದಕ್ಕೂ ಚುಕ್ಕಿ ಇಟ್ಟು ಚಿತ್ತಾರ ಮಾಡುತ್ತಾರೆ. ಅದರ ನೆಲ್ಲಕ್ಕಿ ನಡುವಾಡೆಯಲ್ಲಿ ಮೂರು ಕಾಲಿನ ಮಣೆಯಾದ ಮುಕ್ಕಾಲಿಯಲ್ಲಿ ತಟ್ಟೆಯನ್ನು ಇಟ್ಟು ಅದಕ್ಕೆ ಅಕ್ಕಿ ತುಂಬಿಸಿ ಅದರ ಮೇಲೆ ಮಣ್ಣಿನ ದೀಪ ಹಚ್ಚಿ ಇಟ್ಟಿರುತ್ತಾರೆ. ಆ ತಟ್ಟೆಯಲ್ಲಿ 3 ಅಥವಾ 5 ವೀಳ್ಯದ ಎಲೆ, 3 ಅಥವಾ 5 ಚೂರು ಅಡಿಕೆಯನ್ನು ಕೂಡ ಇಡುವರು.
ತೇಗೊರತಿ ತೇಗೊರತಿ ಚಾಯಿರನ್ ಹೊಲ್ಲಕ್ಕು ಬಾಂಗೊರತೆ.
ತೇಗೊರತಿ ತೇಗೊರತಿ ಬಡಿದು ಬಡಿದು ಬಾಗೊರತಿ.
ತೇಗೊರತಿ ತೇಗೊರ ಪುತ್ತರಿ ನಮ್ಮೆನ ನೊಗರತೆ.
ತೇಗೊರತಿ ತೇಗೊರತಿ ನಮ್ಮನ ಬಾಗೊರತಿ.
ತೇಗೊರತಿ ತೇಗೊರತಿ ಮಂದು ಮನಗಿತ್ತು ಬಾಂಗೊರತೆ.
ತೇಗೊರತಿ ತೇಗೊರತಿ ಮಂದು ಮರೆತು ಬಾಗೊರತಿ.
ತೇಗೊರತಿ ತೇಗೊರತಿ ಆಡಿತು ಬಾಡಿತು ಗೋರತೆ.
ತೇಗೊರತಿ ತೇಗೊರತಿ ಮಂದುರ ಬಾಗೊರತಿ.
ತೇಗೊರತಿ ತೇಗೊರತಿ ಮಂದಲ ಸುತ್ತಮ ಅಡವ.
ತೇಗೊರತಿ ತೇಗೊರತಿ ಆಡಿತು ಪಾಡಿತು ಬಾಗೊರತಿ.
ತೇಗೊರತಿ ತೇಗೊರತಿ ತಂಗಳ ನುಡಿತು ಬಾಂಗೊರತೆ.
ತೇಗೊರತಿ ತೇಗೊರತಿ ಆಡಿತು ಪಾಡಿತು ಬಾಗೊರತಿ.
ಹಬ್ಬದ ದಿನ ಮಡಿಯಿಂದ ಕೊಡವರ ಸಾಂಪ್ರದಾಯಿಕ ಉಡುಪಾದ ಕುಪ್ಯಚಾಲೆ ತೊಟ್ಟು ಸಿದ್ಧರಾಗುತ್ತಾರೆ. ಮನೆ ಮಂದಿಯೆಲ್ಲ ಹೊಸ ಬಟ್ಟೆಯನ್ನು ಧರಿಸಿ ಸಂಭ್ರಮಿಸುತ್ತಾರೆ. ನೆರೆ ಕಟ್ಟುವ ಶಾಸ್ತ್ರ ಮುಗಿದ ಮೇಲೆ ಮನೆ ಮಂದಿಯೆಲ್ಲ ಸೇರಿ ಫಲಾಹಾರ ಮಾಡುವರು. ಇದರಲ್ಲಿ ಬೇಯಿಸಿದ ಹುತ್ತರಿ ಗೆಣಸು, ಎಳ್ಳು, ತೆಂಗಿನ ತುರಿ, ತುಪ್ಪ, ಬೆಲ್ಲದ ನೀರು ಹಾಕಿಕೊಂಡು ತಿನ್ನುವರು. ಅನಂತರ ಎಲ್ಲರೂ ನೆಲ್ಲಕ್ಕಿ ನಡುವಾಡೆ ಅಂದರೆ ಹಜಾರದಲ್ಲಿ ಸೇರುವರು. ಆಗ ಮನೆತನದ ಹಿರಿಯ ಅಂದರೆ ಒಕ್ಕನ ಹಿರಿಯ ದೀಪಕ್ಕೆ ನಮಸ್ಕರಿಸಿ ನಾವೆಲ್ಲರೂ ಒಟ್ಟಾಗಿ ಸೇರಿ ಗದ್ದೆಗೆ ಈಗ ಕದಿರು ತೆಗೆದುಕೊಂಡು ಬರಲು ಹೋಗುತ್ತಿದ್ದೇವೆ.
ಈ ಸಂದರ್ಭದಲ್ಲಿ ಯಾರಿಗೂ ಯಾವುದೇ ರೀತಿಯ ತೊಂದರೆ ಆಗಬಾರದೆಂದು ಧಾನ್ಯ ಲಕ್ಷ್ಮಿಯನ್ನು ಮನೆಗೆ ಕರೆತರುವಾಗ ಯಾವುದೇ ತಟ್ಟುಮುಟ್ಟು ಅಡ್ಡಿ ಅಪಾಯ ಆಗದಂತೆ ನಮ್ಮನ್ನು ಕಾಪಾಡಬೇಕೆಂದು ಕುಲದೈವ ಇಗ್ಗುತಪ್ಪ ಕಾವೇರಮ್ಮ ಗುರುಕಾರಣನನ್ನು ಪ್ರಾರ್ಥಿಸುವರು. ಕದಿರು ತೆಗೆಯಲು ಹೋಗುವಾಗ ಮನೆ ಲಕ್ಷ್ಮಿಯರಾದ ಕನ್ಯೆಯರೇ ಈ ಸಾಲಿನ ಮುಂಭಾಗದಲ್ಲಿ ತಳಿಯ ತಕ್ಕಿ ಬೊಳಕು ಹಿಡಿದುಕೊಂಡು ಹೋಗುತ್ತಾರೆ. ಕೆಲವು ಕಡೆ ತಂಬಿಟ್ಟಿನ ಆರತಿಯನ್ನು ಹೆಣ್ಣು ಮಕ್ಕಳು ಹಿಡಿದು ಹೋಗುತ್ತಾರಲ್ಲ ಹಾಗೆ. ಆಕೆಯನ್ನು ಅನುಸರಿಸಿ ಕುತ್ತಿಯನ್ನು ತೆಗೆದುಕೊಂಡ ಹಿರಿಯ, ನಂತರ ದುಡಿ ಕೊಟ್ಟು ತಾಳ ಹಿಡಿದ ಗಂಡಸರು, ಕೋವಿ ಹಿಡಿದವರು, ಹೆಂಗಸರು, ಮಕ್ಕಳು ಹಿಂಬಾಲಿಸುತ್ತಾರೆ. ಗದ್ದೆಗೆ ಹೋದ ನಂತರ ಕುತ್ತಿ ತೆಗೆದುಕೊಂಡು ಬಂದ ಹಿರಿಯ ತೆನೆಯ ಬುಡಕ್ಕೆ ಮಡಿ ಬಾಳೆ ಎಲೆ ಹಾಸಿ ತಂದ ಹುತ್ತರಿ ಗೆಣಸು, ಎಳ್ಳು, ತುಪ್ಪ, ತೆಂಗಿನಕಾಯಿಯನ್ನು ಅರ್ಪಿಸುತ್ತಾರೆ. ನಂತರ ದೇವರನ್ನು ಪ್ರಾರ್ಥಿಸಿ ತೆನೆಯನ್ನು ಕುಯ್ಯುವರು. ಕುತ್ತಿ ತೆಗೆದವರು 5, 7, 9, 11 ಈ ರೀತಿ ತೆನೆಯನ್ನು ಒಂದೊಂದು ಹಿಡಿ ಕುಯ್ಯುವನು. ಬಂದಂತಹ ಎಲ್ಲರಿಗೂ ತೆನೆಯನ್ನು ನೀಡುವರು. ಆಗ ಅವರಲ್ಲಿ ಇದ್ದ ಒಬ್ಬ ಕೋವಿಯಿಂದ ಮೇಲಕ್ಕೆ ಗುಂಡು ಹಾರಿಸುವನು. ನಂತರ ಎಲ್ಲರೂ ತೆನೆಯನ್ನು ಹಿಡಿದುಕೊಂಡು ಪೊಲಿ ಪೊಲಿ ದೇವ, ಒಲಿದು ಬಾ ದೇವ ಎಂದು ಕೂಗುತ್ತಾ ದುಡಿಕೊಟ್ಟು ಸಮೇತರಾಗಿ ಮನೆಯ ಅಂಗಳಕ್ಕೆ ಪ್ರಾರ್ಥಿಸುತ್ತಾ ಬರುತ್ತಾರೆ.
ಪೋಲಿ ಪೋಲಿಂದು ಕೊಯ್ಯುವ
ಪಾಳೋಗೋ ಎಂದ ಗಣಿ ತೋಗ ಪಾಡುಚೋ ಬೋಜಿಗೆ ನಾಗಲ್ಲ ಪಾಟುನಾ
ಪಾಳೋ ಗೋಲುಗು ತಂಡಾವೋ ಆಂಜನ ಆಂಜನ ವಿಧಿ ಪೋಲ
ಮಾಳೋ ಕೊಡಾದಿ ಮೂಲೋ ಕೊಲೆಲೇಲ.
ಕಣಕ್ಕೆ ಬಂದು ತಲುಪಿದಾಗ ಈಗಾಗಲೇ ಸಗಣಿಯಿಂದ ಸಾರಿಸಿ ಬೂದಿಯಿಂದ ಏಣಿಯ ರೀತಿಯಲ್ಲಿ ಮಾಡಿ ಕಣದ ಮಧ್ಯದಲ್ಲಿರುವ ಮೇಟಿ ಕಂಬಕ್ಕೆ ಸಗಣಿಯ ಬೆನಕವನ್ನು ಮೇಲ್ಭಾಗಕ್ಕೆ ಮಾಡಿಟ್ಟು ಅದರ ಸುತ್ತು ಚೆಂಡು ಹೂಗಳಿಂದ ಅಲಂಕರಿಸಿರುತ್ತಾರೆ.
ಮೇಟಿ ಕಂಬದ ಬಳಿ ಮಣ್ಣಿನ ದೀಪ ಹಚ್ಚಿರುತ್ತಾರೆ. ಗದ್ದೆಯಿಂದ ತೆನೆಯನ್ನು ತಂದವರು ಕಣದಲ್ಲಿ 3 ಸುತ್ತು ಬಂದು ದೇವರನ್ನು ಒಲಿದು ಬಾ ಎಂದು ಪ್ರಾರ್ಥಿಸುತ್ತಾ ಕದಿರನ್ನು ಹಾಕುತ್ತಾರೆ. ನಂತರ ಮನೆಯ ಒಳಗಡೆ ಹೋಗುವರು. ಆಗ ಅಂಗಳದಲ್ಲಿ ನಿಂತ ಮುತ್ತೈದೆ ಕುತ್ತಿಯನ್ನು ತೆಗೆದ ಹಿರಿಯನ ಕಾಲಿಗೆ ನೀರು ನೀಡಿ ಕುಡಿಯಲು ಹಾಲು ಕೊಟ್ಟು ಮನೆಯೊಳಗಡೆ ಬರಮಾಡಿಕೊಳ್ಳುತ್ತಾಳೆ ಧಾನ್ಯಲಕ್ಷ್ಮಿಯನ್ನು. ಕದಿರನ್ನು ಮನೆಗೆ ತಂದ ಮೇಲೆ ಎಲ್ಲರೂ ನಡುವಾಡೆಯಲ್ಲಿ ಅಂದರೆ ಹಜಾರದಲ್ಲಿ ತೂಗುದೀಪ ಹಚ್ಚಿಟ್ಟ ಸ್ಥಳದಲ್ಲಿ ಕದಿರನ್ನು ಇಡುವರು. ಪುರುಷರು ಒಂದೊಂದೇ ಕದಿರನ್ನು ತೆಗೆದು ನೆರೆಯೊಂದಿಗೆ ಕಟ್ಟುವರು. ಅನಂತರ ಅದನ್ನು ಭತ್ತದ ಕಣಜಕ್ಕೆ, ತೂಗುದೀಪಕ್ಕೆ, ಬಾವಿಗೆ, ಕೊಟ್ಟಿಗೆಗೆ, ಬಾಳೆ ಮಾವು ಮರಕ್ಕೆ, ಪಾಯಸ ಕುಡಿಕೆಗೆ, ಮನೆ ಹೊಸ್ತಿಲಿಗೆ ಕಟ್ಟುತ್ತಾರೆ. ಅನಂತರ ಏಲಕ್ಕಿ ಪುಟ್ಟು ತಿನ್ನುವುದು ವಿಶೇಷವಾಗಿರುತ್ತದೆ. ಏಲಕ್ಕಿ ಪುಟ್ಟಿನಲ್ಲಿ ಅಕ್ಕಿ ಹಸಿಟ್ಟು, ಎಳ್ಳು, ಶುಂಠಿ, ತೆಂಗಿನಕಾಯಿ ಚೂರು, ಬಾಳೆಹಣ್ಣು, ಏಲಕ್ಕಿ, ಕಲ್ಲು ಹರಳು ಇವುಗಳನ್ನು ಬೆರೆಸಿ ಲೇಹ್ಯದ ರೀತಿಯಲ್ಲಿ ಕಲಸಿ ಅದನ್ನು ಆಲದ ಎಲೆಯಲ್ಲಿ ಹಾಕಿ ಎಲ್ಲರಿಗೂ ಕೊಡುವರು. ಮೊದಲು ಗುರುಕಾರಣನಿಗೆ ಎಂದು ಆಮೇಲೆ ತವರು ಮನೆಯ ಹೆಣ್ಣು ಮಕ್ಕಳಿಗೆ ಮೀಸಲಿಟ್ಟು ಎಲ್ಲರೂ ಸಂತೋಷದಿಂದ ಸೇವಿಸುತ್ತಾರೆ. ಆ ದಿನ ಅಕ್ಕಿ ಪಾಯಸ ತಂಬಿಟ್ಟು ವಿಶೇಷವಾಗಿರುತ್ತದೆ. ಕುಟುಂಬದವರೆಲ್ಲರೂ ಸೇರಿ ಹಬ್ಬದೂಟವನ್ನು ಮಾಡಿ ಹುತ್ತರಿ ಹಬ್ಬವನ್ನು ಹೀಗೆ ಸಂಭ್ರಮಿಸುತ್ತಾರೆ.
ಇದುವರೆಗೆ ಹುತ್ತರಿ ಹಬ್ಬದ ಪ್ರಯುಕ್ತ ವಿಶೇಷ ಸಂಯೋಜಿತ ಕಾರ್ಯಕ್ರಮವನ್ನು ಕೇಳಿದಿರಿ. ಪ್ರಸ್ತುತಪಡಿಸಿದವರು ವಿರಾಜಪೇಟೆ ಮೈತಾಡಿಯ ಸಣ್ಣುವಂಡ ಪ್ರೊಫೆಸರ್ ತೇಜಾ ಎಸ್ಬಿ. ಕಾರ್ಯಕ್ರಮ ನಿರ್ವಹಣೆ ಪಿಎಂ ಜಗದೀಶ್. ಸರ್ವರಿಗೂ ಹುತ್ತರಿ ಹಬ್ಬದ ಶುಭಾಶಯಗಳನ್ನು ಮತ್ತೊಮ್ಮೆ ಕೋರುತ್ತಾ ಇವತ್ತಿನ ಮಹಿಳಾಲೋಕವನ್ನು ಇಲ್ಲಿಗೆ ಮುಗಿಸುತ್ತಿದ್ದೇವೆ. ಶ್ರೋತೃಗಳೇ, ಮುಂದಿನ ಮಹಿಳಾಲೋಕದಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ನಮಸ್ಕಾರ. ಮಹಿಳಾಲೋಕ ಪ್ರಸಾರವಾಯಿತು.
ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.